ಜನರ ತೀರ್ಪಿಗೆ ತಲೆಬಾಗಿದ್ದೀರಿ. ಚುನಾವಣೆ ಗೆಲ್ಲಕ್ಕೆ ಯಾವ ರೀತಿ ಕಾರಣ ಇದೆಯೋ ಚುನಾವಣೆ ಸೋಲಕ್ಕೂ ಅದೇ ರೀತಿ ಕಾರಣಗಳಿರುತ್ತೆ. ಮೊದಲನೇದಾಗಿ ನಾವು ಶಿಗ್ಗಾವಿ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಅಭ್ಯರ್ಥಿಯನ್ನ ಕೊನೆ ಗಳಿಗೆಯಲ್ಲಿ ಅಭ್ಯರ್ಥಿಯನ್ನ ನಾವು ತೀರ್ಮಾನ ಮಾಡಿದ್ರಿ. ಎರಡೂ ಕಡೆ ಶಿಗ್ಗಾವಿಯಲ್ಲೂ ಕೂಡ ಬೊಮ್ಮಾಯಿಯವರು ಅವರ ಮಗನ ನಾನು ನಿಲ್ಸಲ್ಲ ಅಂತ ಹೇಳಿದ್ರು. ಅದೇ ರೀತಿ ಕುಮಾರಸ್ವಾಮಿ ಅವರು ಸಹ ನಿಲ್ಸಲ್ಲ ಅಂತ ಹೇಳಿದ್ರು. ಸೊ ಅದನ್ನು ಕೂಡ ಒಂದು ಮೈನಸ್ ಪಾಯಿಂಟು. ಇನ್ನು ಸಂಡೂರಲ್ಲಿ ನಾವೊಂದು ಪ್ರಯತ್ನ ಮಾಡಿದ್ರಿ, ಆದರೂ ಒಳ್ಳೆ ಫೈಟನ್ನು ಸಂಡೂರು ನಮ್ಮ ಹನುಮಂತು ಒಳ್ಳೆ ಫೈಟನ್ನು ಕೊಟ್ಟಿದ್ದಾರೆ. ನಿಖಿಲ್ ಕುಮಾರಸ್ವಾಮಿಗೆ ಅದೃಷ್ಟ ಇಲ್ಲ ಅಂತ ಕಾಣಿಸ್ತತೆ. ನಾವೆಲ್ಲ ಈ ಸರಿ ಅವರು ಅರ್ಜುನನ್ ಪಾತ್ರ ಮಾಡ್ತಾರೆ ಅಂತ ಬಹಳ ಆಸೆಯಿಂದ ಇದ್ರಿ. ಮತ್ತೆ ಜನ ಅವ್ರಿಗೆ ಅಭಿಮನ್ಯು ಪಾತ್ರವನ್ನ ಕೊಟ್ಟಿದ್ದಾರೆ. ಒಳ್ಳೆ ಯುವಕ, ಎರಡು ಬಾರಿ ಸೋತಿದ್ದಾರೆ ಅನ್ನೋ ಒಂದು ಸಿಂಪತಿ ಇತ್ತು. ಈ ಸರಿ ಗೆಲ್ಲೇ ಗೆಲ್ತಾರೆ ಅನ್ನೋ ವಿಶ್ವಾಸ ಇತ್ತು. ಆದರೆ ಅಲ್ಲಿನ ಕಾಂಗ್ರೆಸ್, ಅಧಿಕಾರದಲ್ಲಿರುವಂಥ ಕಾಂಗ್ರೆಸ್ ಈ ಮೂರು ಚುನಾವಣೆಗಳಲ್ಲಿ ಹಣದ ಹೊಳೆ ಹರಿಸಿದ್ದಾರೆ. ಅವ್ರ ಪರವಾಗಿ ಎಲ್ಲ ಕಾಂಟ್ರಾಕ್ಟರ್ಗಳಿರ್ಬೋದು, ಅಧಿಕಾರಿಗಳಿರ್ಬೋದು ಕೆಲಸ ಮಾಡಿದ್ದಾರೆ. ಅವ್ರಿಗೂ ಭಯ, ಎಲ್ಲಿ ರೂಲಿಂಗ್ ಪಾರ್ಟಿ ಇದೆ, ನಮ್ಗೆಲ್ಲಿ ಕೆಲಸ ಕಾರ್ಯಕ್ಕೆ ತೊಂದರೆ ಆಗ್ತತೆ, ಅಭಿವೃದ್ಧಿ ಕಾರ್ಯಕ್ಕೆ ತೊಂದರೆ ಆಗ್ತತೆ ಅಂತ ಕೂಡ ಜನನು ಕೂಡ ಆ ಥರ ವೋಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಹಿಂದೆ ನಾವು ಯಡಿಯೂರಪ್ಪನವರ ಸರ್ಕಾರ ಇದ್ದಾಗ ಸುಮಾರು 18-19 Byelection ನಡೆಯಿತು. ಎಲ್ಲವನ್ನ ಗೆದ್ದಿದ್ದೀರಿ, ಆಲ್ಮೋಸ್ಟ್ ಆಲ್ ನಾವೆಲ್ಲ ಗೆದ್ದಿದ್ದೀವಿ. ಅಂದ್ರೆ ಅಧಿಕಾರ ಇದ್ದಾಗ ಜನ ಯಾಕೆ ನಾವು ಒಬ್ಬರಿಂದ ವಂಚಿತರಾಗ್ತೀರಿ ಅನ್ನೋ ಭಾವನೆಯಿಂದ ಏನೋ ವೋಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಸೋಲೆ ಗೆಲುವಿನಿಗೆ ಆದಿ. ಈ ಸೋಲನ್ನ ನಾವು ಸ್ವೀಕಾರ ಮಾಡಿದಿರಿ, ಗೆಲುವಿನ ಕಡೆ ಹೆಜ್ಜೆ ಹಾಕ್ತೀರಿ ಅನ್ನೋ ವಿಶ್ವಾಸದಲ್ಲಿ ನಾವು ಹೋಗ್ತೀರಿ.